Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಕಾಯಿ ಹೋಳಿಗೆನೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನು ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಸಾಫ್ಟಾಗಿ ಮಾಡಬಹುದು ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದು ಬೆಂದಿದೆ ಅಥವಾ ಚೆನ್ನಾಗಾಗಿದೆ ಅಂತ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ದೀಪಾವಳಿ ಹಬ್ಬ ಬಂದಿರೋದ್ರಿಂದ ಅಥವಾ ಈಗ ಹಬ್ಬಗಳು ತುಂಬ ಬರೋದ್ರಿಂದ, ಸೊ ಅವಾಗ ಒಂದೇ ಥರದ ಹೋಳಿಗೆ ಮಾಡೋದ್ರಿಂದ ಈ ಥರದ ಹೋಳಿಗೆನ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ನಾವು ಒಂದು ಬೌಲನ್ನು ತಗೋಬೇಕು. ಅದಕ್ಕೆ ನಾವು ಒಂದು ಬೌಲಷ್ಟು ಅಂದರೆ 50 ಗ್ರಾಮಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಅದಷ್ಟು ನೀಟಾಗಿ ನಾವು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಷ್ಟನ್ನು ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಫಸ್ಟು ನಾವು ಆ ಉಪ್ಪು ಮತ್ತು ಪೌಡರು ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ನಿಧಾನಕ್ಕೆ ಅದನ್ನು ಕಲಿಸ್ಬೇಕು. ನೋಡಿ, ನಾವು ಒಬ್ಬಟ್ಟನ್ನು ಅದಕ್ಕೆ ಎಣ್ಣೆ ಒಬ್ಬಟ್ಟನ್ನು ಮಾಡೋದ್ರಿಂದ ನಾವು ಇದನ್ನು ಸ್ವಲ್ಪ ಇನ್ನೂ ತೆಳ್ಳಗೆ ಕಲಿಸ್ಬೇಕು. ತೀರಾ ಗಟ್ಟಿಯಾಗೂ ಕಲಿಸ್ಬಾರ್ದು ಅಥವಾ ತೀರಾ ಮೆತ್ತಗೂ ಕಲಿಸ್ಬಾರ್ದು. ನೋಡಿ, ನಾನೊಂದು ಹದ ತೋರಿಸ್ತೀನಿ. ಇದೇ ಅದಕ್ಕೆ ಕರೆಕ್ಟಾಗಿ ಈ ಥರ ಅದು ನಾರಿನ ರೀತಿ ಬರಬೇಕು. ಆ ಥರ ಅದಕ್ಕೆ ನಾವು ಇದನ್ನು ನೀಟಾಗಿ ಕಲಿಸ್ಬೇಕು. ನೋಡಿ, ಈ ಥರ ನಾರಿನ ಹದ ರೀತಿ ಕಲಿಸ್ಬೇಕು. ಅದಾದಮೇಲೆ ಅದಕ್ಕೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಅದನ್ನು ನೆನೆಯೋಕ್ಕೆ ಬಿಡಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರ್ತವೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಅದ್ರ ಮೇಲೆ ಅದು ಮುಳುಗುವಷ್ಟು ಎಣ್ಣೆ, ಅಂದರೆ 1 ಟೇಬಲ್ ಸ್ಪೂನ್ ಮತ್ತೆ ಹಿಡಿಯುತ್ತೆ. 1 ಟೇಬಲ್ ಸ್ಪೂನಷ್ಟು ಮತ್ತೆ ಎಣ್ಣೆನ ಹಾಕ್ಬಿಟ್ಟು ಅದ್ರ ಮೇಲೆ ನೋಡಿ ಈ ಥರ ಅದನ್ನು ನೀಟಾಗಿ ಮಾಡಿಬಿಟ್ಟು ಅದ್ರ ಮೇಲೆ ಮತ್ತೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದರೆ ಅದು ನೀಟಾಗಿ ನೋಡಿ ಈ ಥರ ಎಣ್ಣೆನ ನೀಟಾಗಿ ಕುಡ್ಕೋಬೇಕು. ಆ ಹಿಟ್ಟು ಆ ಥರ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆಗಳ ಕಾಲ ಅದನ್ನು ನೆನೆಯೋಕೆ ಇಡಬೇಕು. ನೆಕ್ಸ್ಟು ಇಲ್ಲಿ ಈ ಥರದ ಒಂದು ಹಸಿ ಕೊಬ್ಬರಿನ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ 2 ಭಾಗಗಳನ್ನಾಗಿ ನಾವು ಅದನ್ನು ಕಟ್ ಮಾಡಬೇಕು. ನೋಡಿ, ಈ ಥರ ನಾವು 2 ಭಾಗಗಳನ್ನಾಗಿ ಕಟ್ ಮಾಡಿದ ಮೇಲೆ ನೆಕ್ಸ್ಟ್ ಅದನ್ನು ನಾವು ನೀಟಾಗಿ ತುರ್ಕೋಬೇಕು. ಇದನ್ನು ನಾವು ಚಿಕ್ಕ ಚಿಕ್ಕ ಹೋಳ್ಗಳಾಗಿ ಹೆಚ್ಚಿದಾಗ ಏನಾಗುತ್ತೆ, ನಮಗೆ ಮಿಕ್ಸಿಗೆ ಹಾಕಿದಾಗ ಅದು ಹೋಳ್ಗಳು ಆಗಿ ಸಿಗುತ್ತೆ ಪೀಸ್. ಅದಕ್ಕೆ ನಾವು ಫಸ್ಟ್ ಈ ಥರ ತುರ್ಕೋಬೇಕು. ಈ ಥರ ತುರ್ಕೊಂಡಿರೋ ಕೊಬ್ಬರಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಬಬೇಕು. ತೀರಾ ನುಣ್ಣಗೂ ರುಬ್ಬಾರ್ದು, ಜಸ್ಟ್ ಮೀಡಿಯಮ್ ಆಗಿ ತರಿ ತರಿ ರೀತಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಅದಕ್ಕೆ ಅದನ್ನ ನಾವು ತರಿ ತರಿಯಾಗಿ ರುಬ್ಬೇಕು. ನೋಡಿ, ಈ ಥರ ಅದ ಇರಬೇಕು, ಆಯ್ತಾ? ನೆಕ್ಸ್ಟ್ ನಾವೇನು ಮಾಡಬೇಕು, ಇದನ್ನ ಸೈಡಿಗೆ ಇಟ್ಬಿಟ್ಟು ನೆಕ್ಸ್ಟು ಒಂದು ಕಾಲು ಭಾಗದ ಒಂದು ಅರ್ಧ ಭಾಗದಷ್ಟು ಬೆಲ್ಲ ತಗೋಬೇಕು. ಅಂದರೆ ನಾವಿಲ್ಲಿ ಒಂದು ಬೌಲಷ್ಟು ಹಸಿ ಕೊಬ್ಬರಿನ ತಗೊಂಡ್ರೆ ಅರ್ಧ ಭಾಗದಷ್ಟು ಬೆಲ್ಲನ ತಗೊಂಡು ಅದಕ್ಕೆ ಮುಳುಗುವಷ್ಟಷ್ಟೇ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಜಸ್ಟ್ ಅದು ಕರಗಬೇಕಷ್ಟೆ. ಅಷ್ಟು ನೀರು ಹಾಕ್ಬಿಟ್ಟು ಇದನ್ನು ನೀಟಾಗಿ ಕರಗಿಸ್ಬೇಕು. ನೋಡಿ, ನಾವು ಇದು ಕೊಬ್ಬರಿಯಲ್ಲಿ ಆದಷ್ಟು ಸಿಹಿ ಅಂಶ ಇರೋದ್ರಿಂದ ನಾವು ಯಾವಾಗ್ಲೂ ಬೆಲ್ಲನ ಅರ್ಧ ಭಾಗ ತಗೋಬೇಕು. ನಾವು ಬೇಳೆ ಹೋಳಿಗೆ ಮಾಡಿದಾಗ ಜಾಸ್ತಿ ತಗೋಬೇಕು, ಬಟ್ ಈ ಥರದ ಬೆಲ್ಲದ ಹೋಳಿಗೆ ಕೊಬ್ಬರಿ ಹೋಳಿಗೆ ಮಾಡೋದಾಗ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಬೆಲ್ಲ ತಗೊಂಡ್ಬಿಟ್ಟು ಈ ಥರ ನೀಟಾಗಿ ಚೆನ್ನಾಗಿ ಕರಗಿಸ್ಬೇಕು ಬೆಲ್ಲನ ಫಸ್ಟು. ನೋಡಿ, ಇದನ್ನು ಚೆನ್ನಾಗಿ ಕಲಸ್ಬೇಕು. ಕರಗಿಸಿದ್ಮೇಲೆ ಇದು ಪಾಕನೂ ಆಗಬಾರ್ದು ಅಥವಾ ಫುಲ್ಲು ನೀರು ಆಗಿರಬಾರ್ದು, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಕನ್ಸಿಸ್ಟೆನ್ಸಿ ಅಂತ. ಕರಗಿದೆ ನೋಡಿ, ಅಷ್ಟೇ. ಇದು ಜಸ್ಟು ಕರಗಬೇಕು. ಈ ಥರ ಕರಗಿದ ಟೈಮಲ್ಲಿ ನಾವು ಇವಾಗ ರುಬ್ಕೊಂಡಿರ್ತಕ್ಕಂಥ ಕೊಬ್ಬರಿ ಮಿಶ್ರಣ ಇದೆಯಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಕೊಬ್ಬರಿ ಹೋಳಿಗೆನ ನಾವು ಮಿಕ್ಸಿಯಲ್ಲೂ ಕೂಡ ಬೆಲ್ಲನ ತದ್ಬಿಟ್ಟು ಕೊಬ್ಬರಿ ಜೊತೆಗೆ ಹಾಕ್ಬೋದು, ಬಟ್ ಆದರೆ ಅದು ಸರಿ ಆಗಲ್ಲ. ಈ ಥರ ಪಾಕ ಮಾಡಿ ಪಾಕ ಅಲ್ಲ, ಜಸ್ಟ್ ಬೆಲ್ಲ ಕರಗಿಸಿ ಸಿರಪ್ ರೀತಿ ಮಾಡಿಬಿಟ್ಟು ಹಾಕೋದ್ರಿಂದ ಅದು ನೀಟಾಗಿ ಹಿಡಿಯುತ್ತೆ. ನೆಕ್ಸ್ಟ್ 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಹಾಕ್ಬಿಟ್ಟು ಅದನ್ನು ನೀಟಾಗಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈ ಥರ ಕುದ್ದು ಕುದ್ದು ಅದೇನಾಗುತ್ತೆ ಅಂದರೆ ಈ ಥರ ಡ್ರೈ ಆಗಿ ಕೊಬ್ಬರಿ ಅಲ್ಲಿರ್ತಕ್ಕಂಥ ನೀರಿನ ಅಂಶ ಆಗಿರ್ಬೋದು, ಆ ಸಕ್ಕರೆ ಆ ಬೆಲ್ಲದ ಅಂಶನ ಆ ಕೊಬ್ಬರಿ ನೀಟಾಗಿ ಹೀರ್ಕೊಂಡ್ಬಿಟ್ಟು ಈ ಥರ ತಳ ಬಿಟ್ಟು ನಾವು ಹೂರ್ಣ ಕಣಕದ ರೀತಿ ಅದು ನೀಟಾಗಿ ಸರಿಯಾಗುತ್ತೆ. ನೋಡಿ, ಈ ಥರ ಅದನ್ನು ಆರಕ್ಕೆ ಬಿಟ್ಟರೆ ಒಂದು ಕಾಲು ಗಂಟೆ ಬೇಯಿಸಿದ ಮೇಲೆ ಈ ಥರ ಕಣಕನ ಮಾಡ್ಕೊಳ್ಬೇಕು. ಹೂರ್ಣ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಉಂಡೆ ಮಾಡೋಕ್ಕೆ. ಈ ಥರ ಉಂಡೆಗಳನ್ನಾಗಿ ನಾವು ಮಾಡಿ ಒಂದು ಪ್ಲೇಟಿಗೆ ತಕ್ಕೋಬೇಕು. ಒಂದು ಮೀಡಿಯಮ್ ಸೈಜಲ್ಲಿ ಈ ಥರ ಮಾಡಿ ತಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಈ ಕಡೆ ನಾವು ಏನು ಮೊದಲೇ ಕಲಸಿಟ್ಟಿರ್ತಕ್ಕಂಥ ಹಿಟ್ಟಿದೆಯಲ್ಲ, ಆ ಹಿಟ್ಟಿನ ಮಧ್ಯಭಾಗದಲ್ಲಿ ಸ್ವಲ್ಪ ನಾವು ಕಣಕನ ತಗೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ನೆಂದಿದೆ ಅಂತ ನೋಡಿ. ಅದ್ರ ಮೇಲೆ ಮುಟ್ಟಿದ್ರೇ ಎಷ್ಟು ಸಾಫ್ಟಾಗಿ ಅದು ಕರ್ಗಿರೋದು ಗೊತ್ತಾಗ್ತಾ ಇದೆ ಅಂತ. ಸೊ ನೋಡಿ, ಅದ್ರ ಮಧ್ಯಭಾಗದಲ್ಲಿ ಈ ಥರ ಸ್ವಲ್ಪ ಹಿಟ್ಟನ್ನು ತಗೋಬೇಕು. ಈ ಥರ ಹಿಟ್ಟನ್ನು ತಗೊಂಡ್ಬಿಟ್ಟು ಈಗ ನಾವು ಏನು ಹೂರಣ ಮಾಡಿಟ್ಕೊಂಡಿದ್ವಲ್ಲ ಕೊಬ್ಬರಿಯಿಂದ, ಆ ಹೂರಣನ ಈ ಕಣಕದೊಳಗೆ ಇಡಬೇಕು. ಈ ಥರ ಬಾಳೆದೆಲೆ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ತಳ ಕೈ ಆಗಲಿ ಅಂಟಬಾರ್ದು ಅಥವಾ ಅದು ಹಿಟ್ಟಾಗಲಿ ಅಂಟಬಾರ್ದು ಅಂತ ಸ್ವಲ್ಪ ಎಣ್ಣೆನ ತಗೊಂಡ್ಬಿಟ್ಟು ಈ ಥರ ಮಧ್ಯಭಾಗದಲ್ಲಿ ನಾವು ಮಾಡಿರ್ತಕ್ಕಂಥ ಹೂರಣ ಇಟ್ಟುಬಿಟ್ಟು ಆ ಕಣಕಕ್ಕೆ ಅದನ್ನ ನೀಟಾಗಿ ನಾವು ರೌಂಡ್ ಶೇಪಲ್ಲಿ ತುಂಬಬೇಕು. ನೋಡಿ, ಈ ಥರ ನಿಧಾನಕ್ಕೆ ನೀಟಾಗಿ ನಮಗೆ ಕೈಗೆ ಅಂಟಬಾರ್ದು ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಅದನ್ನು ತುಂಬಬೇಕು. ನೋಡಿ, ಈ ಥರದ ಕೊಬ್ಬರಿ ಹೋಳಿಗೆನ ನಾವು ನಮ್ಮ ಎಷ್ಟು ಈಸಿಯಾಗಿ ಅಂದರೆ ಒಂದು 20ರಿಂದ 25 ನಿಮಿಷದೊಳಗಡೆ ಈ ಥರದ ರೆಸಿಪಿನ ನಾವು ಮಾಡ್ಬೋದು. ನಮಗೆ ಬೇಳೆ ಹೋಳಿಗೆ ಒಂದೇ ಥರ ಮಾಡೋದ್ರಿಂದ ಬೇಜಾರಾದಾಗ ಈ ಥರ ಕಾಯಿ ಹೋಳಿಗೆನೂ ಕೂಡ ನಾವು ಮಾಡ್ಬೋದು. ಈ ಥರ ನೀಟಾಗಿ ಫಿಲ್ ಮಾಡಿಬಿಟ್ಟು ಈ ಬಾಳೆದೆಲೆ ಇದೆಯಲ್ಲ, ಈ ಬಾಳೆದೆಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ಮಾಡಿರ್ತಕ್ಕಂತಹ ಇದಿದೆಯಲ್ಲ ಉಂಡೆ, ಅದನ್ನು ಇದ್ರ ಮೇಲಿಟ್ಟು ನೀಟಾಗಿ ಅದನ್ನು ನಾವು ರೌಂಡ್ ಶೇಪಲ್ಲಿ ಹೋಳಿಗೆ ರೀತಿ ತಟ್ಟಬೇಕು. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ತಟ್ಟಬೇಕು. ನಮಗೆ ಈ ಥರ ಮೇಲೆ ಭಾಗ ಸರಿ ಆಗಲ್ಲ ತುಂಬಿರೋದ್ರಿಂದ ಈ ಥರ ಉಲ್ಟಾ ಹಿಡ್ಕೊಂಡು ಕೂಡ ನೀಟಾಗಿ ಇದನ್ನು ನಾವು ಒಂದು ರೌಂಡ್ ಶೇಪಲ್ಲಿ ತಟ್ಟಬೇಕು. ನೋಡಿ, ನೀವು ಇದನ್ನ ಲಟ್ಟಣಿಗೆ ಸಹಾಯದಿಂದನಾದರೂ ಇದನ್ನ ನೀವು ಉದ್ದಬೋದು, ಅಥವಾ ಈ ಥರ ಕೈಯಿನ ಸಹಾಯದಿಂದಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಈ ಥರ ಪ್ರೆಸ್ ಮಾಡಿದರೆ ಸಾಕು, ಅದು ಹಿಗ್ಗುತ್ತೆ. ಏಕೆಂದರೆ ನಾವು ಹಿಟ್ಟನ್ನು ಚೆನ್ನಾಗಿ ಕಲಸಿ ನೆನೆಸಿರೋದ್ರಿಂದ ಅದು ಚೆನ್ನಾಗಿ ನೀಟಾಗಿ ಹೂರಣ ನಾವು ಹಿಂಗಂದ್ರೆ ಸಾಕು, ಅದು ನೀಟಾಗಿ ಹರಡ್ಕೊಳ್ಳುತ್ತೆ ಆ ಎಲೆ ತುಂಬ. ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಅದು ನೀಟಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ನೋಡಿ, ಈ ಥರ ನೀಟಾಗಿ ತಟ್ಟಬೇಕು. ಈ ಥರ ನೀಟಾಗಿ ತಟ್ಟಿದ ಮೇಲೆ ನೆಕ್ಸ್ಟ್ ನಾವು ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಕಾಯಕ್ಕಿಡ್ಬೇಕು. ಒಂದು ತವನ ಕಾಯಕ್ಕಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗ ನಾವಿಲ್ಲೇನು ಮಾಡಿಟ್ಕೊಂಡಿದ್ದೀವಲ್ಲ ಆ ಒಬ್ಬಟ್ಟನ್ನು ಇದ್ರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಜಸ್ಟ್ ಮೇಲೆ ಈ ಥರ ಪ್ರೆಸ್ ಮಾಡಿ ಒಂದು ಭಾಗದಲ್ಲಿ ಸ್ವಲ್ಪ ಬಿಡಿಸ್ಕೊಂಡ್ರೆ ಸಾಕು, ಅದು ಪೂರ್ತಿ ಅದಾಗೆ ಅದು ಬಿಡ್ಕೊಳ್ಳುತ್ತೆ. ನೋಡಿ, ಈ ಥರ ಜಸ್ಟ್ ಒಂದು ಸೈಡು ನಾವು ಪ್ರೆಸ್ ಮಾಡಿ ಈ ಥರ ಬಿಡಿಸೋದ್ರಿಂದ ನೆಕ್ಸ್ಟು ಅದು ಪೂರ್ತಿ ಭಾಗ ಅದೇ ಆಗದೆ ಈ ಥರ ನೀಟಾಗಿ ಬಿಡ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಅದನ್ನು ಬಿಡಿಸ್ಬೇಕು. ಬಿಡಿಸ್ಬಿಟ್ಟು ಮೀಡಿಯಮ್ ಉರಿಯಲ್ಲಿ ಇದನ್ನು ನಾವು ಒಂದು 2 ನಿಮಿಷಗಳ ಕಾಲ ನೀಟಾಗಿ ಬೇಯಿಸಬೇಕು. ಅದ್ರ ಮೇಲೆ ನಾವು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಅದು ಒಬ್ಬಟ್ಟು. ಸೊ ಅದಾದಮೇಲೆ ನೆಕ್ಸ್ಟು ನಾವು ಈ ಕಡೆ ಸೈಡು ಅದನ್ನು ನಾವು ಮತ್ತೆ ಈ ಥರ ತಿರುಗಿಸಿ ಹಾಕಬೇಕು. ನೋಡಿ, ಈ ಥರ ಮಡಚಿ ಈ ಕಡೆ ಸೈಡು ಹಾಕಬೇಕು. ಇದೇ ಥರ ಎರಡು ಸೈಡಲ್ಲೂ ನಾವು ಒಂದೆರಡೆರಡರಿಂದ 2 ನಿಮಿಷ ಬೇಯಿಸಿದರೆ ಸೊ ಬಿಸಿ ಬಿಸಿಯಾದಂತಹ ಒಬ್ಬಟ್ಟು ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಈಸಿಯಾಗಿ ಒಬ್ಬಟ್ಟನ್ನು ಮಾಡ್ಬೋದು ಅಂತ. ಸೊ ನಿಮಗೆ ಇನ್ನೊಂದು ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ ಅದೇ ಪ್ರೊಸೀಜರಲ್ಲಿ. ನೋಡಿ, ಈ ಥರ ಮೊದಲಿಗೆ ಕಣಕನ್ನು ದೊಳಗೆ ಈ ಥರ ಮಾಡಿರ್ತಕ್ಕಂಥ ಹೂರಣನ ಇಟ್ಬಿಟ್ಟು ನೀಟಾಗಿ ಸ್ಟಫ್ ಮಾಡಬೇಕು. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಹಿಟ್ಟು ಎಷ್ಟು ಚೆನ್ನಾಗಿ ನೆನ್ಕೊಳುತ್ತೋ ಅಷ್ಟು ಚೆನ್ನಾಗಿ ಅದು ನೀಟಾಗಿ ತುಂಬೋಕೆ ಬರುತ್ತೆ. ನೋಡಿ, ಈ ಥರ ನೀಟಾಗಿ ತುಂಬಬೇಕು. ಈ ಥರ ತುಂಬಿಟ್ಟು ಸೇಮ್ ಅದೇ ಪ್ರೊಸೀಜರಲ್ಲಿ ನಾವು ಸ್ವಲ್ಪ ಬಾಳೆಲೆಗೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ನಾವು ರೌಂಡ್ ಶೇಪಲ್ಲಿ ಇದನ್ನು ತಟ್ಟಬೇಕು. ನೀವು ಬಾಳೆಲೆಲೆ ಮೇಲಾದರೂ ತಟ್ಬೋದು, ಅಥವಾ ನೀವು ಒಂದು ಬಟರ್ ಪೇಪರ್ ಮೇಲಾದರೂ ನೀವು ನೀಟಾಗಿ ಈ ಥರ ತಟ್ಬೋದು. ಈ ಥರ ತಟ್ಬಿಟ್ಟು ಸೇಮ್ ಅದೇ ಪ್ರೊಸೀಜರಲ್ಲಿ ಅದನ್ನು ಬೇಯಿಸಬೇಕು. ಈ ಥರ ಕೊಬ್ಬರಿ ಹೋಳಿಗೆ ಮಾಡೋದ್ರಿಂದ ಏನಪ್ಪ ನಮಗೆ ಆರೋಗ್ಯಕ್ಕೆ ಉಪಯುಕ್ತ ಅಂದರೆ, ಸೊ ಈ ಕೊಬ್ಬರಿನ ನಾವು ತಿನ್ನೋದ್ರಿಂದ ಈ ಕೊಬ್ಬರಿಯಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ನಮ್ಮ ದೇಹಕ್ಕೆ ತುಂಬ ಅವಶ್ಯಕತೆ ಆಗಿರ್ತಕ್ಕಂಥ ಗುಡ್ ಕೊಲೆಸ್ಟ್ರಾಲು. ಸೊ ಅದಕ್ಕೆ ಇದನ್ನು ನಾವು ಅವಾಗವಾಗ ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ. ಸೊ ನೋಡಿ, ಈ ಥರ ಒಂದು ಸೈಡಲ್ಲಿ ಸ್ವಲ್ಪ ಬಿಡಿಸಿದ್ರೆ ಸಾಕು, ಅದಾಗದೆ ಬಿಟ್ಟು ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಇದೇ ಥರ ಸೇಮ್ ಪ್ರೊಸೀಜರಲ್ಲಿ ಅದನ್ನು ಎರಡೂ ಸೈಡಲ್ಲೂ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಬೇಯಿಸಬೇಕು. ನೋಡಿ, ಈ ಥರ ಒಂದು ಸೈಡಲ್ಲಿ ತಿರುಗಿಸಿ ಬೆಂದ ಮೇಲೆ ಅದನ್ನು ಮತ್ತು ಈ ಕಡೆ ಸೈಡಲ್ಲೂ ಬೇಯಿಸಬೇಕು. ಇದನ್ನು ಪದೇ ಪದೇ ತಿರುವಾಕ್ಬಾರ್ದು, ಜಸ್ಟ್ ಎರಡೂ ಕಡೆನೂ ಒಂದೊಂದು ಸರ್ತಿ ಈ ಥರ ಬೇಯಿಸಿದರೆ ನೋಡಿ ಎಷ್ಟು ಬಿಸಿ ಬಿಸಿಯಾದಂತಹ ಕೊಬ್ಬರಿ ಹೋಳಿಗೆ ರೆಡಿಯಾಗಿದೆ ಅಂತ. ಸೊ ಇದ್ರ ಮೇಲೆ ನಾವು ಇದ್ರ ಜೊತೆ ತುಪ್ಪನ ಹಚ್ಕೊಂಡು ತಿಂತಾ ಇದ್ರೆ ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಇದು ಬಿಸಿ ಇರೋದ್ರಿಂದ ಈ ಥರ ತುಪ್ಪ ಹಾಕಿದರೆ ಅದಾಗದೇ ಕರ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ತುಪ್ಪನ ಹಚ್ಕೋಬೇಕು. ಸೊ ನೋಡಿ, ನೀವು ಕೂಡ ನಿಮ್ಮ ಮನೆಯಲ್ಲಿ ಹಬ್ಬಗಳ ಟೈಮಲ್ಲಿ ಈ ಥರದ ಕಾಯಿ ಒಬ್ಬಟ್ಟನ್ನು ಮಾಡಿದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಸೊ ನೋಡಿ, ಇಲ್ಲಿ ನಾನು ಅದನ್ನು ಒಂದೇ ಒಂದು ಒಬ್ಬಟ್ಟನ್ನು ತೋರಿಸ್ತಾ ಇದ್ದೀನಿ. ಇದೆಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ, ಅದು ಕಣ್ಕಣ್ ಕೂಡ ಅಷ್ಟೇ ಚೆನ್ನಾಗಿ ಫಿಲ್ ಆಗಿದೆ ಅಂತ. ಒಂದೊಂದ್ಸಲ ಎಣ್ಣೆ ಹೋಳಿಗೆ ಏನಾಗುತ್ತೆ ಅಂದರೆ ಹೊರಗೆಲ್ಲ ಫುಲ್ ಗಟ್ಟಿ ಇರುತ್ತೆ, ಬಟ್ ಇದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಾವು ಎಷ್ಟು ಚೆನ್ನಾಗಿ ಕಣ್ಕನ ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಈ ಹೋಳಿಗೆ ಸ್ಮೂತಾಗಿ ಬರ್ತವೆ. ಸೊ ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.